A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಾಲಿಂಗಪುರ ನಗರದ ಚನ್ನಮ್ಮ ವೃತ್ತದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಪ್ರತಿಭಟನೆ ನಡೆಯಿತು. 2A ಮೀಸಲಾತಿಗಾಗಿ ನಿರಂತರ ಪಂಚಮಸಾಲಿ ಸಮಾಜದ ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮೆರೆದ ಸರ್ಕಾರದ ಕ್ರಮ ಖಂಡನೀಯ. ಜೀವ ಬಿಟ್ಟೆವು ಮೀಸಲಾತಿ ಬಿಡೆವು ಎಂಬ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಜೊತೆಗೆ ಸಮಾಜದ ಗುರು ಮೃತ್ಯುಂಜಯ ಸ್ವಾಮಿಗಳನ್ನ, ಬಸನಗೌಡ ಪಾಟೀಲ್ ಯತ್ನಾಳರನ್ನ, ಅರವಿಂದ್ ಬೆಲ್ಲದ್, ಈರಣ್ಣ ಕಡಾಡಿ, ಶಿವಶಂಕರ್ ಅವರನ್ನ ಬಂಧಿಸಿ ಸಮಾಜಕ್ಕೆ ಅವಮಾನ ಮಾಡಿ ದೌರ್ಜನ್ಯ ಎಸಗಿದ್ದಾರೆ ಎಂದು ಈ ಗುಂಡಾವರ್ತನೆ ವಿರೋಧಿಸಿ ಮಹಾಲಿಂಗಪುರ ಪಟ್ಟಣದ ಚನ್ನಮ್ಮ ವೃತ್ತದ ಸುತ್ತ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಎಲ್ಲ ಪಂಚಮಸಾಲಿ ಸಮಾಜದವರು ಹಾಗೂ ಮುಖಂಡರು ಭಾಗಿಯಾಗಿದ್ದರು. ವರದಿ ಶಿವಾನಂದ್ ಸಿಂದಗಿ, A9 news, Rabakavi, Banahatti.
ಇಲ್ಲೇ ಚೆನ್ನಮ್ಮ ಸರ್ಕಲ್. ಹಾ, ಹಾದ್ರಿ. ಹಾ, ಇಲ್ಲೇ ವಿಡಿಯೋ ಮಾಡದ.
ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ ನಿಮ್ಮ ಪರಿಹಾರ ತೆಗೆದುಕೊಳ್ಳಲಿಕ್ಕೆ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ. ನಮಸ್ತೆ.
ಆ ಕಾರಣಕ್ಕಾಗಿ ಇವತ್ತು ದಿವಸ ಆ ದಿನದ ಒಂದು ಸಾಂಕೇತಿಕ ಕರಾಳ ದಿನದ ಒಂದು ಪ್ರತಿಭಟನೆಗಾಗಿ ನಾವು ಇವತ್ತೆಲ್ಲರೂ ರಾಜ್ಯದ ತುಂಬ ಎಲ್ಲ ಕಡೆಗೆ ರಸ್ತಾ ರೋಕವನ್ನು ಮಾಡಿ ಪ್ರತಿಭಟನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಪಂಚಮಸಾಲಿ ಪೀಠದ ಜಗದ್ಗುರುಗಳಾದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹಾಗೂ ನಮ್ಮ ಸಮಾಜದ ಎಲ್ಲ ನಾಯಕರು ಇವತ್ತು ದಿವಸ ರಾಜ್ಯದ ತುಂಬ ಪ್ರತಿಭಟನೆಗೆ ಹಾಗೂ ರಸ್ತೆ ರೋಕ ಚಳವಳಿಗೆ ಒಂದು ಕರೆಯನ್ನು ಕೊಟ್ಟಿದ್ದು. ಆ ವಿಚಾರವಾಗಿ ನಾವೆಲ್ಲರೂ ಇವತ್ತು ದಿವಸ ಈ ಮಹಾಲಿಂಗಪುರ ಬಂದನ್ನ ಇಲ್ಲಿ ರಸ್ತೆ ತಡೆಯನ್ನು ಮಾಡಿ ನಮ್ಮ ಸಮಾಜದ ಪ್ರತಿಭಟನೆಯನ್ನ ರಾಜ್ಯಕ್ಕೆ, ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ಹಾಕುವ ನಿಟ್ಟಿನಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕುವ ಸರ್ಕಾರಕ್ಕೆ, ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕುವ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಧಿಕ್ಕಾರ, ಧಿಕ್ಕಾರ.
ಎಲ್ರು.
ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಲ್ಲ ಸಮಾಜದ ಬಂಧುಗಳ ವತಿಯಿಂದ ಮೊನ್ನೆ ನಡೆದಂತ 10ನೇ ತಾರೀಕಿನ ದಿವಸ ಮಾಡಿ ಪೊಲೀಸರಿಂದ ಲಾಠಿ ಚಾರ್ಜ್ ಅನ್ನು ಮಾಡಿ ಯಾವ ರೀತಿ ನಮ್ಮ ಜನರ ಬೇಡಿಕೆ ಏನ್ ನಾವು ಮೌನವಾಗಿ ಕೇಳಬೇಕಾಗಿತ್ತು ಅದನ್ನು 10
ಲಿಂಗಾಯತ್ ವಿರೋಧಿ ಸರ್ಕಾರಕ್ಕೆ, ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕುವ ಸರ್ಕಾರಕ್ಕೆ, ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಇಲ್ಲೇ ಚೆನ್ನಮ್ಮ ಸರ್ಕಲ್. ಹಾ, ಹಾದ್ರಿ. ಹಾ, ಇಲ್ಲೇ ವಿಡಿಯೋ ಮಾಡದ.